ನಮಸ್ಕಾರ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ಇಂಗಳಿ ಗ್ರಾಮದಲ್ಲಿ ಶ್ರೀರಾಮ ಸೇನೆ ಕಾರ್ಯಕರ್ತನ ಮೇಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿ ಎಸ್ಪಿ ಕಚೇರಿ ಬಳಿಯಲ್ಲಿ ಬಿಜೆಪಿ ಕಾರ್ಯಕರ್ತ ಪ್ರತಿಭಟನೆ ನಡೆಸಿದರು. ಮೊನ್ನೆ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ನಡೆದಿದ್ದ ಘಟನೆ ಖಂಡಿಸಿ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಬಿಜೆಪಿ ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದರು. ಪ್ರಕರಣದ ಆರೋಪಿಗಳನ್ನು ಬಂಧಿಸುವಂತೆ ಆಗ್ರಹಿಸಿ ಬಿಜೆಪಿ ಕಾರ್ಯಕರ್ತರು ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಎಂದು ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು.
ಬೇಕೇ ಬೇಕು, ಬೇಕು. ಗೋರಕ್ಷಕರ ಮೇಲೆ ಹಲ್ಲೆ ಮಾಡಿದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೆ.
ನೈತಿಕ ಪೊಲೀಸ್ಗಿರಿ ಮಾಡುತ್ತಿರುವ ಮತಾಂಧ ಶಕ್ತಿಗಳಿಗೆ, ನೈತಿಕ ಪೊಲೀಸ್ಗಿರಿ ಮಾಡುತ್ತಿರುವ ಮತಾಂಧ ಶಕ್ತಿಗಳಿಗೆ.
ತಾಲೂಕಿನ ಇಂಗಳಿ ಗ್ರಾಮದೊಳಗ ನಾವೆಲ್ಲ ಸುದ್ದಿ ಮಾಧ್ಯಮಗಳಲ್ಲಿ ಮತ್ತೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ನಾವು ನೋಡಿದೀವಿ. ಅಮಾನುಷವಾಗಿ ಹಿಂದೂ ಕಾರ್ಯಕರ್ತರನ್ನ ಕಂಬಕ್ಕೆ, ಗಿಡದ ಮರಕ್ಕೆ ಮರಕ್ಕೆ ಕಟ್ಟಿ ಥಳಿಸುವಂತ ಘಟನೆಯನ್ನ ನಾವು ನೋಡಿದೀವಿ. ಇದು ಎಲ್ಲರೂ ನಾವು ತಲೆ ತಗ್ಗಿಸುವಂತ ಘಟನೆ ಆಗಿದೆ. ಮತ್ತು ಆ ವಿಡಿಯೋಗಳಲ್ಲಿ ಯಾರ್ಯಾರು ಅದಾರೋ ಅವ್ರನ್ನೆಲ್ಲ ಕೂಡಲೇ ಬಂಧಿಸ್ಬೇಕು. ಯಾರನ್ನೋ ಒಬ್ರನ್ನಿಬ್ಬರನ್ನ ಅರೆಸ್ಟ್ ಮಾಡಿ ಒಬ್ರಿಬ್ಬರ ಮೇಲೆ ಕೇಸ್ ದಾಖಲು ಮಾಡಿ ಬಿಡುವಂತದ್ದಲ್ಲ. ಈ ಇವತ್ತಿನ ಕಾಲದೊಳಗೂ ಕೂಡ ಮರಕ್ಕೆ ಕಟ್ಟಿ ಹೊಡಿತಾರಂದ್ರ ಈ ಸಮಾಜ ಮತ್ತು ಈ ಸರ್ಕಾರ ಯಾವ ಮಟ್ಟಕ್ಕೆ ಬಂದಿದೆ ಮತ್ತು ಸರ್ಕಾರದ ಅಂಜಿಕೆ, ಪೊಲೀಸ್ ವ್ಯವಸ್ಥೆ ಅಂಜಿಕೆನೂ ಯಾರಿಗೂ ಇಲ್ಲ. ಯಾವಾಗ ಈ ರಾಜ್ಯದೊಳಗ, ಈ ದೇಶದೊಳಗ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಾ ಇದೆಯೋ ಅವಾಗ ಮತಾಂಧ ಶಕ್ತಿಗಳು ಬಾಲವನ್ನ ಬಿಸ್ತಾ ಇದ್ದಾವ. ಇವತ್ತಿನ ಘಟನೆ ನೋಡಿದ್ರ ದುಃಖ ಆಗ್ತದ. ಬಹುಸಂಖ್ಯಾತ ಹಿಂದೂ ದೇಶದಲ್ಲಿ ಇವತ್ತು ಹಿಂದೂಗಳ ಮೇಲೆ ಹಲ್ಲೆ ಆಗ್ತಾ ಇದೆ. ಅದನ್ನು ತಡಿಲಿಕ್ಕೆ ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದೊಳಗೆ ವಿಫಲ ಆಗಿದೆ. ದಯಮಾಡಿ ನಾ ಎಲ್ಲ ಪೊಲೀಸ್ ಇಲಾಖೆಯಲ್ಲಿ ನಮಗೆ ವಿಶ್ವಾಸ ಇದೆ, ನಂಬಿಕೆ ಇದೆ. ತಕ್ಷಣ ನಮ್ಮ ಎಸ್ ಪಿ ಸಾಹೇಬ್ರು ಆ ವಿಡಿಯೋದೊಳಗೆ ಯಾರ್ಯಾರದಾರೋ ತಕ್ಷಣ ಅವ್ರನ್ನ ಬಂಧನ ಆಗ್ಬೇಕು, ಅವ್ನ ಅರೆಸ್ಟ್ ಆಗ್ಬೇಕು. ಅವ್ರಿಗೆ ಯಾವ ಶಿಕ್ಷೆ ಆಗ್ಬೇಕಪ್ಪ ಅಂದ್ರ ಈ ರಾಜ್ಯದೊಳಗ, ಈ ಜಿಲ್ಲೆಯೊಳಗ ಮುಂದೆ ಯಾವ ಘಟನೆಗಳು ಇಂಥವ್ ನಡೆದಿರಬಾರ್ದು. ಆ ರೀತಿ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಂತೇಳಿ ಮಾನ್ಯ ಪೊಲೀಸ್ ಇಲಾಖೆಯಲ್ಲಿ ನಾ ಆಗ್ರಹ ಮಾಡ್ತೀನಿ.